ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, 2025ರ ಶಾರದೀಯ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ಅಮ್ಮನವರು. ಈ ಬ್ರಹ್ಮಚಾರಿಣಿ ಅಮ್ಮನವರ ಪೂಜೆ ಮತ್ತು ಹೂವು, ರಂಗೋಲಿ ಮತ್ತು ಬಣ್ಣ ಯಾವ ಥರ ಅಂತ ನೋಡೋಣಂತೆ, ಮತ್ತು ಯಾವ ಮಂತ್ರ ಅನ್ನೋದನ್ನು ಕೂಡ ನೋಡೋಣಂತೆ ಈ ವಿಡಿಯೋದಲ್ಲಿ. ಎರಡನೇ ದಿವಸ ನೋಡ್ರಿ, ನವರಾತ್ರಿಯಲ್ಲಿ ಬ್ರಹ್ಮಚಾರಿಣಿ ಅಮ್ಮನವರು. ಈ ಬ್ರಹ್ಮಚಾರಿಣಿ ಅಮ್ಮನವರನ್ನು ಸೆಪ್ಟೆಂಬರ್ 23ನೇ ತಾರೀಕು ನಾಳೆ ದಿವಸ ಪೂಜೆಯನ್ನು ಮಾಡಲಾಗುತ್ತೆ. ದುರ್ಗಾದೇವಿಯ ಎರಡನೇ ಅವತಾರ ನೋಡ್ರಿ, ಭಕ್ತಿ, ತಪಸ್ಸು ಮತ್ತು ಶಿಸ್ತಿನ ಸಂಕೇತ ಈ ದೇವಿ ಅಂತಲೇ ಹೇಳ್ಬೋದು. ಈ ದಿನದಂದು ನೋಡ್ರಿ, ಭಕ್ತರು ದೇವಿಯ ಆಶೀರ್ವಾದವನ್ನು ಪಡೆಯಲು ವಿಶೇಷ ಪ್ರಾರ್ಥನೆಯನ್ನು ಮಾಡ್ಕೊಳ್ಳುವಂಥದ್ದು. ಈ ದೇವಿ ನೋಡ್ರಿ, ತಪಸ್ಸು ಮತ್ತು ಭಕ್ತಿಯನ್ನು ಸಂಕೇತಿಸುತ್ತಾಳೆ. ಮತ್ತು ಬ್ರಹ್ಮಚಾರಿಣಿ ಅಮ್ಮ ನೋಡ್ರಿ, ಬ್ರಹ್ಮ ಅಂದರೆ ತಪಸ್ಸು, ಚಾರಣಿ ಅಂದರೆ ಸ್ತ್ರೀ, ಅನುಯಾಯಿ ಅಂತ ಅರ್ಥ, ಅನುಯಾಯಿಯಿಂದ ಹುಟ್ಟಿಕೊಂಡಿದ್ದಾಳೆ ಅಂತ ಅರ್ಥ. ಬ್ರಹ್ಮಚಾರಿಣಿ ದೇವಿ ನೋಡ್ರಿ, ಪಾರ್ವತಿಯ ಅವಿವಾಹಿತ ರೂಪವಾಗಿದ್ದು ಶಿವನನ್ನು ಪಡೆಯಲು ದೀರ್ಘ ಮತ್ತು ಕಠಿಣ ತಪಸ್ಸನ್ನು ಮಾಡಿರ್ತಾಳೆ. ದೇವಿಯ ಧ್ಯಾನದ ಮೂಲಕ ನೋಡ್ರಿ, ಸಾವಿರಾರು ವರ್ಷಗಳ ಕಠಿಣತೆಯನ್ನು ಕೈಗೊಂಡ್ಲು ಮತ್ತು ಅಚಲ ಭಕ್ತಿ ತಪಸ್ಸಿನ ಪರಿವರ್ತಕ ಶಕ್ತಿಯ ಒಂದು ಸಂಕೇತ ಅಂತಲೇ ಹೇಳ್ಬೋದು ಈ ದೇವಿ. ಆದ್ದರಿಂದ ಈ ದೇವಿಯ ತಾಳ್ಮೆ, ಧ್ಯಾನ ಶಕ್ತಿ, ಜ್ಞಾನೋದಯ, ಆಧ್ಯಾತ್ಮಿಕತೆ ಮತ್ತು ದೃಢ ಸಂಕಲ್ಪವನ್ನು ಪ್ರತಿನಿಧಿಸ್ತಾಳೆ. ಬ್ರಹ್ಮಚಾರಿಣಿ ದೇವಿಯನ್ನು ಸಾಮಾನ್ಯವಾಗಿ ನಾವು ಜಪಮಾಲೆ ಮತ್ತು ನೀರಿನ ಪಾತ್ರೆಯನ್ನು ಹೊತ್ತಿರುವಂಥ, ಅಂದ್ರೆ ಕಮಂಡಲ, ಜಪಮಾಲೆಯನ್ನು ಹಿಡ್ಕೊಂಡಿರುವಂಥ ದೇವಿ ನೋಡ್ರಿ. ಈ ದೇವಿ ನೋಡ್ರಿ ನಾಳೆ ಇರುವಂಥದ್ದು. ಈ ದಿನದ ನೋಡ್ರಿ, ಕೆಂಪು ಬಣ್ಣ ಇರೋದ್ರಿಂದ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಈ ಬಣ್ಣ ನೋಡ್ರಿ, ಶಕ್ತಿ ಮತ್ತು ಧೈರ್ಯವನ್ನು ಪ್ರತಿನಿಧಿಸುತ್ತೆ ಅಂತ ಹೇಳ್ಬೋದು. ಈಕೆ ನೋಡ್ರಿ, ಶಿವನನ್ನು ತನ್ನ ಪತಿಯಾಗಿ ಪಡೆಯಲು ಬ್ರಹ್ಮಚಾರಿಣಿ ಮಾತೆ 5000 ವರ್ಷಗಳ ಕಾಲ ನೀರು ಮತ್ತು ಆಹಾರವಿಲ್ಲದೆ ಕಠಿಣ ತಪಸ್ಸನ್ನು ಮಾಡಿದ್ಲು. ಅದಕ್ಕಾಗಿ ಈ ತಾಯಿಯನ್ನು ಬ್ರಹ್ಮಚಾರಿಣಿ ಅಂತ ಕರೀತಾರೆ. ಮತ್ತು ಪುರಾಣದ ಪ್ರಕಾರ ನೋಡ್ರಿ, ಬ್ರಹ್ಮಚಾರಿಣಿ ಮಾತೆ ಯಾವಾಗಲೂ ತಪಸ್ಸಿನಲ್ಲಿ ಮಗ್ನಳಾಗಿರ್ತಾಳೆ. ಈ ಕಾರಣದಿಂದ ಅವುಗಳ ಒಂದು ತೀವ್ರತೆ ಹೆಚ್ಚಾಯಿತು. ಅದಕ್ಕಾಗಿಯೇ ಬಣ್ಣ ಬಿಳಿ ಅಂತ ಹೇಳಲಾಗುತ್ತೆ. ಬ್ರಹ್ಮಚಾರಿಣಿ ಪದ ನೋಡ್ರಿ, ಎರಡು ಸಂಸ್ಕೃತ ಪದಗಳಿಂದ ಬಂದೈತಿ ಅಂತ ಆಗಲೇ ಹೇಳಿದೆ. ಮತ್ತು ಸ್ವಯಂ ಅಸ್ತಿತ್ವದ ಆತ್ಮ ಮತ್ತು ಪರಿಪೂರ್ಣ ನೈಜ ಶುದ್ಧ ಜ್ಞಾನ ಅಂತಲೇ ಹೇಳ್ಬೋದು ನೋಡ್ರಿ. ತಪಸ್ಸನ್ನು ಮಾಡುವವಳು ಬ್ರಹ್ಮಚಾರಿಣಿ ಅಂತಂದು ಹೇಳಲಾಗುತ್ತೆ. ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡ್ದಿರ್ತಾಳೆ. ಇದು ಭವಿಷ್ಯ ಪುರಾಣದಲ್ಲಿ ಕೂಡ ಉಲ್ಲೇಖ ಆಗೈತೆ ನೋಡ್ರಿ. ಈ ಒಂದು ನವರಾತ್ರಿ ಎರಡನೇ ದಿನ ಸಾಧಕರೇನಪ್ಪ ಅಂತಂದ್ರೆ ತಮ್ಮ ಕುಂಡಲಿ ಶಕ್ತಿಯನ್ನು ಜಾಗೃತಗೊಳಿಸಲು ಆಧ್ಯಾತ್ಮಿಕ ಅಭ್ಯಾಸವನ್ನು ಮಾಡ್ತಾರೆ. ಇದರಿಂದ ಏನಂದ್ರೆ ಅವರ ಜೀವನ ಯಶಸ್ವಿಯಾಗ್ಬೋದು ಮತ್ತು ಅವರ ಮುಂದೆ ಬರುವ ಯಾವುದೇ ರೀತಿಯ ಅಡೆತಡೆಗಳನ್ನು ಸುಲಭವಾಗಿ ಯಶಸ್ವಿಯಾಗಿ ಎದುರಿಸ್ತಾರೆ ಅಂತ ಹೇಳ್ಬೋದು ನೋಡ್ರಿ. ಪೂಜೆಯ ಫಲ ಏನಪ್ಪ ಅಂದರೆ, ಈ ದುರ್ಗೆಯ ಎರಡನೇ ರೂಪ ನೋಡ್ರಿ, ಭಕ್ತರಿಗೆ ಸಿದ್ಧರಿಗೆ ಶಾಶ್ವತ ಫಲವನ್ನು ನೀಡುತ್ತೆ. ಮತ್ತು ಅವರನ್ನು ಪೂಜಿಸೋದ್ರಿಂದ ಕಠಿಣ ಪರಿಶ್ರಮ, ತ್ಯಾಗ, ನಿರ್ಲಿಪ್ತತೆ, ಸಂಯಮ ಎಲ್ಲ ಹೆಚ್ಚಾಗುತ್ತೆ ನೋಡ್ರಿ. ಮತ್ತು ಜೀವನದ ಕಠಿಣ ಹೋರಾಟಗಳಲ್ಲಿ ಕೂಡ ಮನಸ್ಸು ಕರ್ತವ್ಯದ ಮಾರ್ಗದಿಂದ ವಿಮುಖ ಆಗೋದಿಲ್ಲ ಅನ್ನೋ ಒಂದು ನಂಬಿಕೆ ತಾಯಿ ಬ್ರಹ್ಮಚಾರಿಣಿ ದೇವಿ ಅನುಗ್ರಹದಿಂದ ನೋಡ್ರಿ ಎಲ್ಲೆಡೆ ಯಶಸ್ಸು ಮತ್ತು ವಿಜಯವನ್ನು ಪಡಿತಾಳೆ. ಮತ್ತು ದುರ್ಗಾ ಪೂಜೆ ಎರಡನೇ ದಿನದಂದು ನೋಡ್ರಿ ಅವನ ರೂಪವನ್ನು ಪೂಜೆ ಮಾಡಲಾಗುತ್ತೆ, ಆಕೆ ರೂಪವನ್ನು. ಈ ದಿನದಂದು ಸಾಧಕನ ಮನಸ್ಸು ಸ್ವಾಧಿಷ್ಠಾನ ಚಕ್ರದಲ್ಲಿ ವಿಶ್ರಾಂತಿ ಪಡಿತದೆ ಅಂತ ಹೇಳಲಾಗತ್ತೆ ನೋಡ್ರಿ. ಯೋಗಿ ಏನಪ್ಪ ಅಂತಂದ್ರೆ ಅನುಗ್ರಹ ಮತ್ತು ಭಕ್ತಿಯನ್ನು ಪಡಿತಾನೆ ಅಂತ ನಂಬಿಕೆ. ಈ ದಿನ ಏನಾದರೂ ನೀವು ಬ್ರಹ್ಮಚಾರಿಣಿಯ ಮಂತ್ರ ನೋಡ್ರಿ ಯಾವ ರೀತಿ ಬರುತ್ತಂದ್ರೆ ಓಂ ದೇವಿ ಬ್ರಹ್ಮಚಾರಿಣಿ ನಮಃ ಅಂತ ಬರುತ್ತೆ. ಬ್ರಹ್ಮಚಾರಿಣಿಯ ಪ್ರಾರ್ಥನೆ ನೋಡ್ರಿ, ಯಾ ದೇವಿ ಸರ್ವಭೂತೇಷು ಮಾ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಬರುತ್ತೆ. ಈ ಒಂದು ಮಂತ್ರವನ್ನು ಹೇಳ್ಕೊಬೋದು, ಪ್ರಾರ್ಥನೆಯನ್ನು ಮಾಡ್ಬೋದು. ಈ ಒಂದು ಮಂತ್ರವನ್ನು ವಿಡಿಯೋದ ಕೊನೆಗೆ ಹಾಕಿರ್ತೀನಿ ನೋಡ್ರಿ, ಚೆಕ್ ಮಾಡ್ಕೊಳ್ರಿ. ಮತ್ತು ಮಿಕ್ಕಿರೋ ಮಾಹಿತಿಯನ್ನು ನೋಡೋಣಂತೆ, ಮತ್ತು ಅದ್ರ ಜೊತೆಗೆ ರಂಗೋಲಿಯನ್ನು ಯಾವ ಥರ ಹಾಕಬೇಕು ಅಂತ ನೋಡೋಣ. ಎರಡನೇ ದಿನ ನೋಡ್ರಿ ಬ್ರಹ್ಮಚಾರಿಣಿ ದೇವಿಗೆ ರಂಗೋಲಿ ಯಾವ ಥರ ವಿಶೇಷ ಯೋಗದಲ್ಲಿ ಇದೆ. ದುರ್ಗೆ ಆರಾಧನೆ ಮಾಡುತ್ತಿರುವಂಥ ನಾವು ಕೆಲಸದಲ್ಲಿ ಯಶಸ್ಸು ನೋಡ್ರಿ, ಭೂಮಿ ಖರೀದಿ ಎಲ್ಲದಕ್ಕೂ ಯೋಗ ಈ ದಿನ ಒದಗಿ ಬರುವಂಥ ಸಾಧ್ಯತೆ ನೋಡ್ರಿ. ಯಾರೆಲ್ಲ ಜಮೀನು ಅದೆಲ್ಲ ಖರೀದಿ ಮಾಡಿಲ್ವೋ ಅಂಥವ್ರಿಗೆ ಕೂಡ ಈ ದಿನ ಒಂದು ಒಳ್ಳೆಯ ಯೋಗ ಇದೆ ಅಂತಲೇ ಹೇಳ್ಬೋದು. ಮತ್ತು ಆಗದೇ ಇರೋರು ಪ್ರಯತ್ನ ಮಾಡಿ ಅವರಿಗೆ ಕೂಡ ಸಾಧ್ಯತೆ ಇದೆ ನೋಡ್ರಿ. ಈ ಒಂದು ರಂಗೋಲಿಯನ್ನು ಹಾಕ್ರಿ ವಿಶೇಷವಾಗಿ. ಮೊದಲು ಶ್ರೀಕಾರ ಸ್ವಸ್ತಿಕ ಎಲ್ಲ ಹಾಕೋಬೇಕು, ಪ್ರತಿನಿತ್ಯದಂತೆ ಹಾಕೊಳ್ಳೋದು ನೋಡ್ರಿ. ಮತ್ತು ಈಗ ಮಂಡಲವನ್ನು ಹಾಕೋಬೇಕು ನೋಡ್ರಿ. ಒಂದು ಫಸ್ಟ್ ಒಂದು ತ್ರಿಭುಜ, ಆ ನಂತರ ಒಂದು ಉಲ್ಟಾ ತ್ರಿಭುಜ ಅಂತಲೇ ಹೇಳ್ಬೋದು, ಮಂಡಲ ಅಂತ ಕರಿತೀವಿ ಇದಕ್ಕೆ. ಅದನ್ನು ಹಾಕೋಬೇಕು. ನಾಳೆಗೆ ಇದು ಬ್ರಹ್ಮಚಾರಿಣಿ ದೇವಿಗೆ ಹಾಕುವಂಥ ರಂಗೋಲಿ ನೋಡ್ರಿ. ಮತ್ತು ಇದನ್ನು ಹೂವು ಮತ್ತು ಅದೆಲ್ಲ ಯಾವುದಂತ ನೋಡೋಣಂತೆ. ಈ ಥರ ಎರಡು ಹಾಕೋಬೇಕು, ಒಂದು ಸೀದಾ ಒಂದು ಉಲ್ಟಾ. ಆಮೇಲೆ ಒಳಗೆ ಒಂದು ಉಲ್ಟಾ ತ್ರಿಭುಜವನ್ನು ಹಾಕೋಬೇಕು. ಅದರ ಮಧ್ಯದಲ್ಲಿ, ಮಂಡಲದ ಮಧ್ಯದಲ್ಲಿ ಹಾಕೋಬೇಕು ನೋಡ್ರಿ. ಸುತ್ತ ಒಂದು ಮಂಡಲವನ್ನು ಹಾಕೋಬೇಕು. ಮೊದಲು ಸುತ್ತ ಮಂಡಲ ಹಾಕ್ಕೊಂಡು ಒಳಗಡೆ ಒಂದು ಉಲ್ಟಾ ತ್ರಿಭುಜವನ್ನು ತೆಗಿಬೇಕು. ಆಮೇಲೆ ಈ ಥರ ಸುತ್ತ ಹಾಕ್ಕೊಂಡು ಮತ್ತು ಸರಳದ ರಂಗೋಲಿ ಉಲ್ಟಾ ತ್ರಿಭುಜ ಹಾಕ್ಕೊಂಡು ಅದರೊಳಗೆ ದೇವಿಯ ಸ್ವರೂಪ ಅಂತ ತಿಳ್ಕೊಂಡು ಶ್ರೀಕಾರವನ್ನಾದ್ರೂ ಹಾಕ್ಬೋದು ಅಥವಾ ಒಂದು ಬಿಂದುವನ್ನಾದರೂ ಹಾಕ್ಬೋದು. ನಾನು ಚಿಕ್ಕದಾಗಿ ಶ್ರೀಕಾರವನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಒಟ್ಟಿನಲ್ಲಿ ಈ ಒಂದು ಮಂಡಲದಲ್ಲಿ 5 ಶ್ರೀಕಾರಗಳು ಬರಬೇಕು. ಹಾಗಾಗಿ ಒಳಗಡೆನೆ ನಾನು ಶ್ರೀಕಾರವನ್ನು ಹಾಕ್ತಾಯಿದ್ದೀನಿ, ಅದು ಗೊತ್ತಾಗುತ್ತಾ ಇಲ್ಲ ನಿಮಗೆ. ಸುತ್ತ ನೋಡಿರಿ 9 ಎಲೆ ಥರ ಬರಬೇಕು, 9 ಎಲೆಗಳು ಬರಬೇಕು ಈ ಮಂಡಲಕ್ಕೆ ನೋಡಿರಿ. ಈ ಥರ ರಂಗೋಲಿ ಇದೆ, ಇನ್ನೂ ಪೂರ್ತಿ ಆಗಿಲ್ಲ, ಪೂರ್ತಿ ಆಗೋವರೆಗೂ ನೋಡಿರಿ.
ಅಂದರೆ ಫಸ್ಟು 4 ಹಾಕ್ಕೊಂಬಿಟ್ರೆ ನೀವು 11 9 ಬಂದಾಗ ಹಿಂಗೆ ಹಾಕ್ಕೊಳಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ದೊಡ್ಡ ಸಣ್ಣ ಆಕ್ಕವೆ, ಯಾಕಂದ್ರೆ 9 ಕರೆಕ್ಟಾಗಿ ಕುತ್ಕೊಳ್ಳೋಕೆ ಒಂದು ಸತಿ ಆಗುತ್ತೆ, ಒಂದು ಸತಿ ಆಗಲ್ಲ. ನೀಟಾಗಿ ತೆಗೀರಿ ನೋಡಿಕೊಂಡು. ಮಧ್ಯೆ ಮಧ್ಯೆ ಒಂದೊಂದು ಬರ್ತಾವೆ, ಒಂದು ಕಡೆ ಮಾತ್ರ 2 ಬರ್ತವೆ. 9 ಎಲೆಗಳು ಬರಬೇಕು, ಮಧ್ಯೆ 2 ಗೆರೆಗಳು, 9 ಎಲೆಗಳು ಬರ್ಬೇಕು ನೋಡಿರಿ ಸುತ್ತ ಕಡೆನ. ವಿಡಿಯೋ ಪೂರ್ತಿ ನೋಡಿರಿ. ನೋಡಿರಿ, ಆ ನಂತರ 9 ಎಲೆಗಳಾದಮೇಲೆ ಸುತ್ತ ಚೌಕಾಕಾರದ ಒಂದು ಮಂಡಲ ಬರುತ್ತೆ, ಅದನ್ನು ಹಾಕೋಬೇಕು. ಹಾಕ್ಕೊಂಡು ಆದಮೇಲೆ ರಂಗೋಲಿ ಸಮರ್ಪಣೆ ಬ್ರಹ್ಮಚಾರಿಣಿ ದೇವಿಗೆ ನೋಡಿರಿ. ಮೊದಲು ಎಲ್ಲ ನೀವೆಲ್ಲಿ ಕಲಶವನ್ನು ಸ್ಥಾಪನೆ ಮಾಡಿರ್ತೀರಲ್ಲ ಅಲ್ಲೇ ಅದರ ಮುಂದೆಗಡೆನೆ ಹಾಕ್ಕೊಳ್ಳುವಂಥದ್ದು, ಇಲ್ಲ ಅಂದರೆ ಫೋಟೋ ಇಟ್ಟಿದ್ದರೆ ಫೋಟೋ ಮುಂದೆ ಹಾಕ್ಕೊಳ್ಳುವಂಥದ್ದು ನೋಡಿರಿ. ಈ ಒಂದು ರಂಗೋಲಿಯನ್ನು ಅಕ್ಷತೆ, ಹೂವು, ಗಂಧ ಎಲ್ಲ ಅರ್ಪಿಸಿ ಧೂಪ ದೀಪ ದ್ರವ್ಯಗಳನ್ನು ದೇವ್ರಿಗೆ ಹೆಂಗೆ ಬೆಳಗ್ತೀರ. ಆ ನಂತರ ರಂಗೋಲಿಗೆ ಏನಿಲ್ಲ, ಅರಶಿನ ಕುಂಕುಮ ಹೂವು ಎಲ್ಲ ಏರಿಸಿ ಅಷ್ಟು ಮಾಡಿದ್ರೆ ಆಯ್ತು ನೋಡಿರಿ. ಸಕ್ಕರೆ ಆದರೂ ನೈವೇದ್ಯವನ್ನು ಮಾಡ್ಬೋದು ಅಥವಾ ಬೆಲ್ಲವನ್ನಾದರೂ ಅರ್ಪಿಸ್ಬೋದು. ಈ ಥರ ಒಂದು ವಿಶೇಷ ಮಧ್ಯೆ 2 ಗೆರೆಗಳು, ಆ ಕಡೆ ಈ ಕಡೆ ಗೆರೆಗಳನ್ನು ಹಾಕ್ಕೊಂಡು ಚೌಕಾಕಾರದ ಮಂಡಲ ಆಗ್ಬೇಕು ನೋಡ್ರಿ. 4 ಕಡೆಯೂ ಬರ್ತಾವೆ. ಆಮೇಲೆ ಅದಾದಮೇಲೆ ಒಳಗಡೆ 4 ಶ್ರೀಕಾರ ಹಾಕ್ಕೋಬೇಕು, ಎಲ್ಲ ಸೇರಿ 5 ಶ್ರೀಕಾರ ಬರಬೇಕು. ಮತ್ತು ನೋಡಿರಿ ಈ ಥರ ರಂಗೋಲಿ ನಾನು 4 ಕಡೆಯೇ ಈಗ ಸಣ್ಣದಾಗಿ ಮಂಡಲ ಅಲ್ವ, ಹಾಗಾಗಿ ಈ ಥರ ಮಾಡಬೇಕು. ಮಾಡಿ ಒಳಗಡೆ ಶ್ರೀಕಾರವನ್ನು ಹಾಕ್ತಾಯಿದ್ದೀನಿ. ಕನ್ನಡದಲ್ಲಾದರೂ ಹಾಕ್ರಿ, ಇಲ್ಲ ಅಂದರೆ ಈ ಥರ ನಾನು ಸಂಸ್ಕೃತದಲ್ಲಾದರೂ ಹಾಕ್ರಿ. ಶ್ರೀಕಾರವನ್ನು ಹಾಕ್ರಿ. ಹಾಕಿದ್ರೆ ರಂಗೋಲಿ ಮುಗೀತು. ಮತ್ತು ಬ್ರಹ್ಮಚಾರಿಣಿ ಮಂತ್ರವನ್ನು 9 ಸಲ ಹೇಳ್ರಿ, ವಿಶೇಷ ಫಲ ತಂದು ಕೊಡುತ್ತೆ. ಮತ್ತು ಈ ದಿನ ನೋಡಿರಿ ನೀವು ಹೂವನ್ನು ಕನಕಾಂಬರ ಹೂವು ಏರಿಸಿದ್ರು ನಡಿತೈತಿ, ಅಥವಾ ಹವಳದ ಬಣ್ಣದ ಥರ ಹೂವು ಏರಿಸಿದ್ರು ಆಗುತ್ತೆ. ಇಲ್ಲಪ್ಪ ಅಂತಂದ್ರೆ ಗುಲಾಬಿ ಹೂವನ್ನಾದರೂ ಏರಿಸ್ರಿ, ನಡಿತೈತಿ. ನಿಮಗಿಲ್ಲ ಅಂದರೆ ದಾಸವಾಳದಲ್ಲಿನೂ ಆ ಕಲರ್ ಸಿಗುತ್ತಂದ್ರೆ ಅದನ್ನಾದರೂ ಏರಿಸ್ಬೋದು. ಯಾವ ಸಾಧ್ಯತೆಯೋ ಅದನ್ನು ಏರಿಸ್ಕೊಳ್ರಿ, ನಡಿತೈತಿ. ನೈವೇದ್ಯ ನೋಡಿರಿ, ಸಕ್ಕರೆಯಿಂದ ಮಾಡಿರುವಂತಹ ನೈವೇದ್ಯವನ್ನು ಮಾಡ್ಬೋದು ಅಥವಾ ಸಕ್ಕರೆಯನ್ನಾದರೂ ನೈವೇದ್ಯ ಮಾಡ್ಬೋದು. ಈ ಕಡೆ ನಾನು ಶಂಖ ಚಕ್ರವನ್ನು ಹಾಕ್ಕೊತಾ ಇದ್ದೀನಿ. ಇಷ್ಟು ಸಿಂಪಲ್ ಮಂಡಲ ರಂಗೋಲಿಯನ್ನು ಹಾಕಿ ಇದಕ್ಕೆ ಪೂಜೆ ಮಾಡ್ಬೋದು, ಹೂವೆಲ್ಲ ಏರಿಸಿ.
ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡುವಂಥದ್ದು ನೋಡ್ರಿ. ಈ ದಿವಸ ಸೇವಂತಿಗೆ ಹೂವನ್ನು ಅರ್ಪಿಸಿ ಪೂಜೆಯನ್ನು ಮಾಡುವಂಥದ್ದು ನೋಡ್ರಿ. ಇಲ್ಲ ಅಂದರೆ ದಾಸವಾಳ ಇದ್ದರೆ ಆ ಕಲರಲ್ಲಿ ಅದನ್ನು ಗುಲಾಬಿನ ಇಡಬಹುದು. ಪೂಜೆಯ ಶುಭ ಮುಹೂರ್ತ ನೋಡ್ರಿ ಕೊನೆಗೆ ಹಾಕ್ತೀನಿ. ಅದರ ಜೊತೆಗೆ ಮತ್ತು ಮಂತ್ರವನ್ನು ಕೂಡ ಹಾಕ್ತೀನಿ ನೋಡ್ರಿ. ಪೂಜೆಯ ಮುಹೂರ್ತ ಬೆಳಗ್ಗೆ 8 ಗಂಟೆ 2 ನಿಮಿಷದಿಂದ 10 ಗಂಟೆ 21 ನಿಮಿಷದವರೆಗೆ, ಮಧ್ಯಾಹ್ನ 12 ಗಂಟೆ 40 ನಿಮಿಷದಿಂದ 1 ಗಂಟೆ 40 ನಿಮಿಷದವರೆಗೆ ಮಧ್ಯಾಹ್ನ, ಸಂಜೆ 4 ಗಂಟೆ 26 ನಿಮಿಷದಿಂದ 5 ಗಂಟೆ 54 ನಿಮಿಷದವರೆಗೆ, ರಾತ್ರಿ ಮುಹೂರ್ತ ನೋಡ್ರಿ 8 ಗಂಟೆ 54 ನಿಮಿಷದಿಂದ 10 ಗಂಟೆ 49 ನಿಮಿಷದವರೆಗೆ. ಇದಿಷ್ಟು ಈ ದಿನದ ಶುಭ ಮುಹೂರ್ತಗಳು ನೋಡ್ರಿ ಪೂಜೆಗೆ. ಈಗ ನಾನು ಅರಶಿನ ಕುಂಕುಮವನ್ನು ಏರಿಸ್ತಾ ಇದ್ದೀನಿ ರಂಗೋಲಿಗೆ. ಆನಂತರ ಹೂವು ಏರಿಸಿ ಪೂಜೆ ಆಯಿತು ನೋಡಿರಿ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಹಾಕ್ರಿ, ನೀವು ಕೂಡ ಹಾಕುವಂಥ ಪ್ರಯತ್ನವನ್ನು ಮಾಡಿರಿ. ಯಾದೇವಿ ಸರ್ವಭೂತೇಷು ಮಾ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ದಧಾನಾಕರ ಪದ್ಮಾಭ್ಯಾಂ ಅಕ್ಷರಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ ಅಂತ ಈ ಒಂದು ಇದು ನೋಡ್ರಿ ಮಂತ್ರ. ಮತ್ತು ಈ ಒಂದು ರಂಗೋಲಿ ಇಷ್ಟ ಆಗಿದ್ದರೆ, ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಟೈಮಿಂಗ್ ಕೂಡ ಬರುತ್ತೆ ನೋಡಿರಿ ಸ್ಕ್ರೀನ್ ಮೇಲೆ, ನೋಡ್ಕೊಳ್ರಿ, ಚೆಕ್ ಮಾಡ್ಕೊಳ್ರಿ. ಮತ್ತೆ ನಾನು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.